For latest cantonment news updates, subscribe to C N T News and click bell icon to get regular updates.
ಇವತ್ತು ದೇಶದಲ್ಲಿ ಆ, ವಿರೋಧ ಪಕ್ಷದ ನಾಯಕರು ಇವತ್ತು ಆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಬೊಮ್ಮ- ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲಿರ್ತಕ್ಕಂಥವ್ರಿಗೆ ಯಾಕೆ ಇಲ್ಲ ಅನ್ನುವಂಥ ಪ್ರಶ್ನೆ, ಇವೆಲ್ಲ ಕೂಡ ಅನೇಕ ಪ್ರಶ್ನೆಗಳಿದಾವೆ. ಹಾಗಾಗಿ ನಾಳೆ ಸಂಜೆವರೆಗೂ ಕೂಡ ನಮ್ಮ ಮಂತ್ರಿಗಳಿಗೆ ಅವಕಾಶವನ್ನು ಕೊಡ್ತೇವೆ. ಅವ್ರು ಹೋಗಿ ಅವರೆಲ್ಲರೂ ಕೂಡ ಮಾತಾಡಿ ಆ ಕೆಲಸವನ್ನ ಮಾಡ್ಲಿ, ಆ ಕೀರ್ತಿ ಗೌರವ ಅವ್ರಿಗೆ ಬರ್ಲಿ ಅನ್ನುವಂಥದ್ದನ್ನ ಹೇಳುವಂಥದ್ದು. ಮಾಡಿಲ್ಲ ಅಂದ್ರೆ ಆ, ಹೊಸ ವರ್ಷದ ಒಂದನೇ ತಾರೀಕಲ್ಲೇ ತಾರೀಕಿಂದ ಸಾಂಕೇತಿಕವಾಗಿ ನಮ್ಮ ಪಕ್ಷದಿಂದ ಎಲ್ಲರೂ ಕೂಡ ಭಾಗವಹಿಸ್ತೀವಿ, ಆ ಸಂಘಟನೆಗೆ ಬೆಂಬಲವನ್ನು ಕೊಡ್ತೇವೆ. ಮತ್ತೆ ಅನಂತರ ಮಾರನೇ ದಿನದಿಂದ ನಾವು ಒಂದು ಗುರುತು ಮಾಡ್ತೇವೆ. ಪ್ರತಿ ಒಂದು ಪಂಚಾಯಿತಿಯಿಂದ ಕೂಡ ಇಷ್ಟಿಷ್ಟು ಜನ ಹೋಗಿ ಪ್ರತಿದಿನ ಬೆಂಬಲ ಕೊಡ್ಬೇಕು ಅನ್ನುವಂಥದ್ದನ್ನ ಜವಾಬ್ದಾರಿಯನ್ನು ಕೊಡ್ತೇವೆ. ನಮ್ಮ ಎಲ್ಲ ಮುಖಂಡರು ಕೂಡ ಅಲ್ಲಿ ಹೋಗಿ ಆ ಸಂಘಟನೆಗಳು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ರೆ ಅದ್ರ ಜೊತೆಯಲ್ಲಿ ಭಾಗವಹಿಸಿ ಅವ್ರಿಗೆ ಹೆಚ್ಚು ಶಕ್ತಿಯನ್ನು ಕೊಡುವಂತ ಕೆಲಸವನ್ನ ಮಾಡ್ತೇವೆ.